ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಂಗ್ರೆಸ್ ಪಾರ್ಟಿ ಸೋಲ್ತಾ ಇದೆ, ಹೀಗಾಗಿ ಫೇಕ್ ವೋಟ್, ಇವಿಎಂ ಸರಿ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ ಅಂತ rahul gandhi ಆರೋಪಕ್ಕೆ ಸಂಸದ Jagadish Shetter ಅವರು ಟಾಂಟ್ ಮಾಡಿದ್ದಾರೆ. ಸೂಕ್ತ ದಾಖಲೆಗಳು, ಅಂಕಿ ಅಂಶ ಇದ್ರೆ, ಅಂಕಿ ಸಂಖ್ಯೆ ಇದ್ರೆ ಕೋರ್ಟ್ಗೆ ಹೋಗಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶ ಇದೆ, ನ್ಯಾಯವಿದೆ. ಗೆದ್ದಾಗ ಸುಮ್ಮನಿದ್ದು ಸೋತಾಗ ಮಾತಾಡೋದು ಸರಿಯಲ್ಲ. ಮೋದಿ ಗೆಲುವಿನ ಬಗ್ಗೆ ರಾಹುಲ್ ಮಾತು ಸತ್ಯಕ್ಕೆ ದೂರವಾದದ್ದು. ಕೋರ್ಟ್ನಲ್ಲಿ ಇತ್ಯರ್ಥ ಮಾಡಿ ಅಂತ ಸವಾಲ್ ಹಾಕಿದ್ದಾರೆ ಸಂಸದ Jagadish Shetter. ಮೋದಿ ಗೆಲುವಿನ ಬಗ್ಗೆ rahul gandhi ಅವರು ಮಾತನಾಡ್ತಾ ಇರೋದೇನಿದೆ ಸತ್ಯಕ್ಕೆ ದೂರವಾದದ್ದು. ಅದು ಏನಾದ್ರೂ ಅಂಕಿ ಅಂಶಗಳಿದ್ದಿದ್ದೇ ಆದ್ರೆ ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ಇತ್ಯರ್ಥ ಮಾಡ್ಕೊಳ್ಳಿ. ದೇಶದ ಎಲ್ಲಾ ಕಡೆ ಕಾಂಗ್ರೆಸ್ ಪಾರ್ಟಿ ಸೋಲ್ತಾ ಇದೆ, ಹೀಗಾಗಿ ಈ ರೀತಿಯಾಗಿ ಫೇಕ್ ವೋಟ್, ಇವಿಎಂ ಸರಿ ಇಲ್ಲ ಅಂತ ಆರೋಪ ಮಾಡ್ತಿದ್ದಾರೆ ಅಷ್ಟೇ ಅಂತ rahul gandhi ಅವರ ಆರೋಪಕ್ಕೆ Jagadish Shetter ಅವರು ಈ ರೀತಿಯಾಗಿ ವ್ಯಂಗ್ಯವಾಡಿರೋದು.
ಕಾಂಗ್ರೆಸ್ ಪಾರ್ಟಿ ಎಲ್ಲ ಕಡೆ ಸೋಲ್ಕೊಂತ ಹೊಂಟದ. ಮೊನ್ನೆ MP ಎಲೆಕ್ಷನ್ದಲ್ಲಿ ಕರ್ನಾಟಕದಲ್ಲಿ ಸೋತರು, ಆದ್ರೆ ಅಸೆಂಬ್ಲಿ ಎಲೆಕ್ಷನ್ ಗೆದ್ದರು. ಆವಾಗ ಎಲ್ಲ ಸರಿ ಇದೆ. ಚುನಾವಣಾ ಸಮಿತಿಯವ್ರು ಮಾಡಿದ್ದು, ಚುನಾವಣಾ ವೋಟರ್ ಲಿಸ್ಟು ಎಲ್ಲ ಸರಿ ಇದೆ. ಆವಾಗ ಯಾವಾಗ ಎಲೆಕ್ಷನ್ ಸೋತರು, ಇಲೆಕ್ಟ್ರಲ್ ರೂಲ್ಸು ಫೇಕ್ ವೋಟ್ಸ್ ಇದ್ದಾವೆ, ಸರಿಯಾದಂಥದ್ದಿಲ್ಲ ಅನ್ನುವಂಥದ್ದು ಇದೆಲ್ಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮಗೆ ನಿಜವಾದ ಅದ್ರ ಬಗ್ಗೆ ಏನಾದರೂ ಅಂಕಿ ಸಂಖ್ಯೆ ಇದ್ದರೆ, ಸ್ಪೆಸಿಫಿಕ್ ಅಂಕಿ ಸಂಖ್ಯೆ ಇದ್ದರೆ, ನೀವು you have to approach the court, court of the law. ಕಾನೂನು ಇರುವುದೇ ಅದೇ. ಡೆಮೋಕ್ರಸಿ ಸಿಸ್ಟಮ್ದಲ್ಲಿ ಕೊನೆಗೆ ನಮ್ಗೆ ನ್ಯಾಯ ಸಿಗುವುದಲ್ಲಿ ಕೋರ್ಟಲ್ಲಿ. ಅಲ್ಲಿ ಅಪ್ರೋಚ್ ಆಗ್ಬೋದಾಯ್ತಲ್ಲ, ಇಲ್ಲಿವರೆಗೆ ಯಾಕೆ ಅಪ್ರೋಚ್ ಆಗಿಲ್ಲ? ಹೈಕೋರ್ಟಿಗೆ ಅಪ್ರೋಚ್ ಆಗಬೇಕಿತ್ತು, ಸುಪ್ರೀಂ ಕೋರ್ಟಿಗೆ ಅಪ್ರೋಚ್ ಆಗಬೇಕಿತ್ತು. ಇಲ್ಲಿವರೆಗೆ ನೀವು ನ್ಯಾಯಾಲಯಕ್ಕೆ ಅಪ್ರೋಚ್ ಆಗಿಲ್ಲ ಅಂತಂದರೆ ಕೇವಲ ಸ್ಟೇಟ್ಮೆಂಟ್ಗಳನ್ನು ಕೊಡುವ ಮುಖಾಂತರ ಇನ್ನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಯಿತು, ಇದೊಂದು ಸ್ಪೆಷಲ್ ಇಶ್ಯೂ, ಸ್ಪೆಷಲ್ ನೋಟಿಸ್ ಕೊಟ್ಟು ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ ಮಾಡ್ಬೋದಾಗಿತ್ತಲ್ಲ, ಸೀರಿಯಸ್ ಆಗಿ ಮಾಡ್ಬೋದಾಗಿತ್ತಲ್ಲ ವಿತ್ ಸ್ಟ್ಯಾಟಿಸ್ಟಿಕ್ಸ್. ಸುಮ್ಮನೆ ಯಾವಾಗ ಒಂದು ವೇಗ್ ಸ್ಟೇಟ್ಮೆಂಟ್ ಕೊಡೋದು, ಪಾರ್ಲಿಮೆಂಟಲ್ಲಿ ಒಂದು ವೇಗ್ ಸ್ಟೇಟ್ಮೆಂಟ್ ಕೊಟ್ಬಿಡೋದು ಅಷ್ಟೇ. ನಿಮಗೆ ನಿಜವಾಗಿ ಅಂಕಿ ಸಂಖ್ಯೆ ಇದ್ದರೆ ಡಿಬೇಟ್ ಮಾಡಿರಿ ಪಾರ್ಲಿಮೆಂಟಲ್ಲಿ. ನಿಮಗೆ ನಿಜವಾಗಿ ಅಂಕಿ ಸಂಖ್ಯೆ ಇದ್ದರೆ, ಎಲ್ಲ ಕಡೆ ಸರಿಯಾದಂಥ ರೆಕಾರ್ಡ್ಸ್ ಕ್ರಿಯೇಟ್ ಮಾಡಿಕೊಂಡಿದ್ರೆ ಕೋರ್ಟಿಗೆ ಅಪ್ರೋಚ್ ಆಗ್ರಿ. ಅದಿಲ್ಲದೆ ಸುಳ್ಳು ಸುಳ್ಳು ಆಪಾದನೆ ಮಾಡಿ ಇವತ್ತು ಫೇಕ್ ವೋಟ್ಸ್ಗಳ ಮುಖಾಂತರ ಮೋದಿಯವರು ಗೆದ್ದಿದ್ದಾರೆ, BJP ಗೆದ್ದಿದೆ ಅನ್ನುವಂಥದ್ದು ಏನೊಂದು ಆಪಾದನೆ ಇದೆಯಲ್ಲ, ಸತ್ಯಕ್ಕೆ ದೂರವಾದಂಥದ್ದು ಅಂತ ನಾ ಸ್ಪಷ್ಟವಾಗಿ ನೋಡಿ. ಏನು ಕಾಂಗ್ರೆಸ್ ಪಾರ್ಟಿ ಎಲ್ಲ ಕಡೆ ಸೋಲ್ಕೊಂತ ಹೊಂಟದ. ಮೊನ್ನೆ MP ಎಲೆಕ್ಷನ್ದಲ್ಲಿ ಕರ್ನಾಟಕದಲ್ಲಿ ಸೋತರು, ಆದ್ರೆ ಅಸೆಂಬ್ಲಿ ಎಲೆಕ್ಷನ್ ಗೆದ್ದರು. ಆವಾಗ ಎಲ್ಲ ಸರಿ ಇದೆ. ಚುನಾವಣಾ ಸಮಿತಿಯವ್ರು ಮಾಡಿದ್ದು, ಚುನಾವಣಾ ವೋಟರ್ ಲಿಸ್ಟು ಎಲ್ಲ ಸರಿ ಇದೆ ಆವಾಗ.